Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಇದು ಅನಾದಿ ಅವಿನಾಶಿ ರೂಪದಲ್ಲಿ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಏನೆಲ್ಲಾ ದೃಶ್ಯಗಳು ನಡೆದಿದೆಯೋ ಆ ಎಲ್ಲಾ ದೃಶ್ಯಗಳು ಕಲ್ಪದ ನಂತರ ಪುನಃ ಪುನರಾವರ್ತನೆ ಆಗುತ್ತದೆ. ಆದ್ದರಿಂದ ನೀವು ಸದಾ ನಿಶ್ಚಿಂತರಾಗಿ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಈಗ ಈ ಜಗತ್ತು ತನ್ನ ತಮೋ ಪ್ರಧಾನ ಸ್ಥಿತಿಯನ್ನು ತಲುಪಿದೆ ಅನ್ನುವ ಮಾತಿಗೆ ಲಕ್ಷಣ ಏನಾಗಿದೆ? ಉತ್ತರ, ದಿನ ಪ್ರತಿದಿನ ಕಳೆದಂತೆ ಎಷ್ಟೊಂದು ಉಪದ್ರವಗಳು ನಡೆಯುತ್ತದೆ, ಅಂದರೆ ಎಷ್ಟೊಂದು ತೊಂದರೆಗಳು ಜಾಸ್ತಿಯಾಗುತ್ತಿರುತ್ತದೆ. ಈ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ನಡೆಯುತ್ತಿದೆ. ಕಳ್ಳರು ಹೊಡೆದು ಬಡಿದು ಹಿಂಸೆಯನ್ನು ಕೊಟ್ಟು ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಮಳೆಗಾಲ ಅಲ್ಲದೇ ಇದ್ದರೂ ಕೂಡ ಮಳೆ ಬರುತ್ತಿರುತ್ತದೆ. ಮಳೆಗಾಲ ಅಲ್ಲದೇ ಇದ್ದರೂ ಕೂಡ ಮಳೆ ಬಂದಾಗ ಎಷ್ಟೊಂದು ನಷ್ಟ ಆಗುತ್ತದೆ. ಇದೆಲ್ಲ ತಮೋ ಪ್ರಧಾನತೆಯ ಚಿಹ್ನೆ ಆಗಿದೆ. ತಮೋ ಪ್ರಧಾನ ಪ್ರಕೃತಿ ದುಃಖವನ್ನು ನೀಡುತ್ತಿರುತ್ತದೆ. ಈಗ ಮಕ್ಕಳಾದ ನೀವು ಈ ನಾಟಕದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಆದ್ದರಿಂದ ನೀವೀಗ ಹೇಳುತ್ತೀರಾ, ಇದ್ಯಾವುದೂ ಹೊಸ ಮಾತಲ್ಲ, ನಥಿಂಗ್ ನ್ಯೂ ಎಂದು. Omshanti. ಈಗ ಮಕ್ಕಳಾದ ನಿಮ್ಮ ಮೇಲೆ ಜ್ಞಾನದ ಮಳೆ ಸುರಿಯುತ್ತಿದೆ. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಅವರೆಲ್ಲರೂ ಕಲಿಯುಗದಲ್ಲಿ ಇದ್ದಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಅನೇಕ ಮತಮತಾಂತರ ಇದೆ. ಈಗ ಮಕ್ಕಳಾದ ನೀವು ಏಕಮತವುಳ್ಳವರಾಗಿದ್ದೀರಾ. ಆ ಏಕಮತ ಭಗವಂತ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ. ಜಗತ್ತಿನ ಜನ ಭಕ್ತಿ ಮಾರ್ಗದಲ್ಲಿ ಜಪ, ತಪ, ತೀರ್ಥಯಾತ್ರೆ ಮುಂತಾದದ್ದನ್ನು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಜಪ, ತಪ, ತೀರ್ಥಯಾತ್ರೆಯನ್ನು ಮಾಡುತ್ತಾ ಭಕ್ತರು ತಿಳಿದುಕೊಳ್ಳುತ್ತಾರೆ, ಇದೆಲ್ಲ ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡುವಂತಹ ಮಾರ್ಗ ಆಗಿದೆ ಎಂದು. ಭಕ್ತರು ಹೇಳುತ್ತಾರೆ, ಭಕ್ತಿಯನ್ನು ಮಾಡಿದ ನಂತರ ಭಗವಂತ ತಂದೆ ಸಿಗುತ್ತಾರೆ ಎಂದು. ಆದರೆ ಭಕ್ತಿ ಯಾವಾಗ ಪ್ರಾರಂಭ ಆಗುತ್ತದೆ, ಎಷ್ಟು ಸಮಯದವರೆಗೂ ಭಕ್ತಿ ನಡೆಯುತ್ತದೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಕೇವಲ ಭಕ್ತಿಯನ್ನು ಮಾಡಿದರೆ ಭಗವಂತ ಸಿಗುತ್ತಾರೆ ಎಂದು ಹೇಳುತ್ತಾರೆ. ಆದ್ದರಿಂದ ಅನೇಕ ಪ್ರಕಾರದ ಭಕ್ತಿಯನ್ನು ಮಾಡುತ್ತಿರುತ್ತಾರೆ. ನಾವು ಪರಂಪರೆಯಿಂದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ ಎಂದು ಸ್ವಯಂ ತಿಳಿದುಕೊಂಡಿದ್ದಾರೆ. ಒಂದು ದಿನ ಅವಶ್ಯವಾಗಿ ನಮಗೆ ಭಗವಂತ ತಂದೆ ಸಿಗುತ್ತಾರೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಯಾವುದಾದರೂ ಒಂದು ರೂಪದಲ್ಲಿ ಅವಶ್ಯವಾಗಿ ಭಗವಂತ ತಂದೆ ನಮಗೆ ಸಿಗುತ್ತಾರೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಭಗವಂತ ತಂದೆ ಬಂದು ಏನನ್ನು ಮಾಡುತ್ತಾರೆ? ಭಗವಂತ ತಂದೆ ನಮಗೆ ಸಿಕ್ಕ ನಂತರ ತಂದೆ ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ಬಂದ ನಂತರ ಅವಶ್ಯವಾಗಿ ಭಗವಂತ ತಂದೆ ಸದ್ಗತಿಯನ್ನು ನೀಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಭಗವಂತ ತಂದೆ ಯಾರಾಗಿದ್ದಾರೆ, ಭಗವಂತ ತಂದೆ ಯಾವಾಗ ಬರುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ.
ಬಲೆ ಭಿನ್ನ ಭಿನ್ನ ಪ್ರಕಾರದಿಂದ ಮಹಿಮೆಯನ್ನು ಗಾಯನ ಮಾಡುತ್ತಿರುತ್ತಾರೆ. ಎಲ್ಲರೂ ಹೇಳುತ್ತಾರೆ, ಭಗವಂತ ತಂದೆ ಪತಿತ ಪಾವನ ಆಗಿದ್ದಾರೆ, ಭಗವಂತ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಎಂದು. ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ನಿಮಗೆ ಗೊತ್ತಿದೆ, ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಹೇಗೆ ಆತ್ಮರಾದ ನೀವು ನಿರಾಕಾರ ರೂಪದಲ್ಲಿ ಇದ್ದೀರಾ, ನಿರಾಕಾರ ಆತ್ಮರಾದ ನೀವು ನಂತರ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಆತ್ಮರಾದ ನಾವು ಪರಮಾತ್ಮ ತಂದೆಯ ಜೊತೆಗೆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ನಾವು ಈ ಜಗತ್ತಿನ ನಿವಾಸಿಗಳಲ್ಲ. ನಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ ಅನ್ನುವ ಮಾತಿನ ಬಗ್ಗೆ ಯಾರು ಯಥಾರ್ಥವಾಗಿ ತಿಳಿಸುವುದಿಲ್ಲ. ಕೆಲವರು ತಿಳಿದುಕೊಂಡಿದ್ದಾರೆ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು. ಡೈರೆಕ್ಟ್ ಆಗಿ ಯಾರು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಕೆಲವರು ಪುನಃ ಹೇಳುತ್ತಾರೆ, ಆತ್ಮ ಜ್ಯೋತಿ ಹೋಗಿ ಪರಮ ಜ್ಯೋತಿಯಾದ ಪರಮಾತ್ಮನಲ್ಲಿ ಸಮಾವೇಶ ಆಗುತ್ತದೆ ಎಂದು, ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶ ಆಗುತ್ತದೆ ಎಂದು ಅನೇಕರು ಹೇಳುತ್ತಾರೆ. ಇದು ಕೂಡ ತಪ್ಪಾಗಿದೆ. ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶ ಆಗುತ್ತದೆ ಎಂದು ಹೇಳಿ ಆತ್ಮವನ್ನು ವಿನಾಶಿ ಆತ್ಮವನ್ನಾಗಿ ಮಾಡುತ್ತಾರೆ. ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಏಕೆಂದರೆ ನೀವೆಲ್ಲರೂ ಹೇಳುತ್ತೀರಾ, ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈ ಜಗತ್ತಿನ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗುತ್ತಿರುತ್ತದೆ. ಆದರೆ ಈ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾರು ಈ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ ಮತ್ತು ಯಾರು ಈಶ್ವರ ತಂದೆಯ ಬಗ್ಗೆ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಎಷ್ಟೊಂದು ಅಲೆದಾಡುತ್ತಾರೆ. ಭಗವಂತ ತಂದೆ ಯಾರಾಗಿದ್ದಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಭಗವಂತ ತಂದೆಗೆ ತಂದೆ ಎಂದು ಕರೆಯುತ್ತೇವೆ. ಅಂದ ಮೇಲೆ ಭಗವಂತ ನಮಗೆ ತಂದೆಯಾಗಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬೇಕು. ನಮಗೆ ಲೌಕಿಕ ತಂದೆ ಕೂಡ ಇದ್ದಾರೆ, ಆದರೂ ಕೂಡ ನಾವು ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಅಂದ ಮೇಲೆ ನಮಗೆ ಇಬ್ಬರು ತಂದೆಯರಿದ್ದಾರೆ. ಒಬ್ಬರು ಲೌಕಿಕ ತಂದೆ, ಇನ್ನೊಬ್ಬರು ಪಾರಲೌಕಿಕ ತಂದೆ. ಆ ಪಾರಲೌಕಿಕ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಎಲ್ಲರೂ ಎಷ್ಟೊಂದು ಭಕ್ತಿಯನ್ನು ಮಾಡುತ್ತಾರೆ. ಆ ಪಾರಲೌಕಿಕ ತಂದೆ ಪರಲೋಕದಲ್ಲಿ ನಿವಾಸವನ್ನು ಮಾಡುತ್ತಾರೆ. ನಿರಾಕಾರಿ ಜಗತ್ತೂ ಕೂಡ ಅವಶ್ಯವಾಗಿ ಇದೆ. ಈಗ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಮನುಷ್ಯರು ಏನೆಲ್ಲವನ್ನು ಮಾಡುತ್ತಿದ್ದಾರೋ ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ರಾವಣ ರಾಜ್ಯದಲ್ಲಿ ಭಕ್ತಿಯೇ ಭಕ್ತಿ ನಡೆಯುತ್ತಿರುತ್ತದೆ. ಅಂದರೆ ರಾವಣ ರಾಜ್ಯದಲ್ಲಿ ಎಲ್ಲಾ ಕಡೆ ಭಕ್ತಿಯೇ ನಡೆಯುತ್ತಿರುತ್ತದೆ. ಈ ರಾವಣ ರಾಜ್ಯದಲ್ಲಿ ಯಾರಿಗೂ ಜ್ಞಾನ ಇರಲು ಸಾಧ್ಯ ಇಲ್ಲ. ಭಕ್ತಿಯ ಮೂಲಕ ಎಂದೂ ಸದ್ಗತಿ ಸಿಗಲು ಸಾಧ್ಯ ಇಲ್ಲ.
ಸದ್ಗತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಯಾವುದೋ ಒಂದು ಸಮಯದಲ್ಲಿ ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಜಗತ್ತು ಸಂಪೂರ್ಣ ತಮೋ ಪ್ರಧಾನ ಜಗತ್ತಾಗಿದೆ. ಮೊದಲು ನಾವು ಸತೋ ಪ್ರಧಾನ ಆತ್ಮರಾಗಿದ್ದೆವು, ಈಗ ನಾವು ತಮೋ ಪ್ರಧಾನ ಆತ್ಮರಾಗಿದ್ದೇವೆ. ನಮ್ಮ ಜೀವನದಲ್ಲಿ ಎಷ್ಟೊಂದು ಉಪದ್ರವಗಳು ನಡೆಯುತ್ತಿರುತ್ತದೆ ಅಂದರೆ ನಮ್ಮ ಜೀವನದಲ್ಲಿ ಎಷ್ಟೊಂದು ತೊಂದರೆಗಳು ಬರುತ್ತಿರುತ್ತದೆ. ಈಗ ಈ ಕಲಿಯುಗದಲ್ಲಿ ಬಹಳಷ್ಟು ಗಲಾಟೆ ನಡೆಯುತ್ತಿದೆ. ಕಳ್ಳರು ಸಂಪತ್ತನ್ನು ಲೂಟಿ ಮಾಡುತ್ತಿರುತ್ತಾರೆ. ಕಳ್ಳರು ಅನ್ಯರಿಗೆ ಹೊಡೆದು ಬಡಿದು ಅವರ ಬಳಿ ಇರುವಂತಹ ಹಣವನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಅಂದರೆ ಕಳ್ಳರು ಅನ್ಯರಿಗೆ ಹಿಂಸೆಯನ್ನು ಕೊಟ್ಟು ಅವರ ಬಳಿ ಇರುವಂತಹ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಈಗ ಈ ಕಲಿಯುಗದಲ್ಲಿ ಎಂತೆಂತಹ ಔಷಧಿಗಳಿದೆ ಅಂದರೆ ಆ ಔಷಧಿಯ ಸುಗಂಧವನ್ನು ತೆಗೆದುಕೊಂಡ ತಕ್ಷಣ ವ್ಯಕ್ತಿ ಮೂರ್ಛಿತ ಆಗಿ ಬಿಡುತ್ತಾರೆ. ಇದು ರಾವಣನ ರಾಜ್ಯ ಆಗಿದೆ. ಇದು ಬಹಳ ದೊಡ್ಡ ಬೇಹದ್ದಿನ ಆಟ ಆಗಿದೆ. ಈ ನಾಟಕದ ಚಕ್ರ ತಿರುಗಲು ಐದು ಸಾವಿರ ವರ್ಷ ಬೇಕಾಗುತ್ತದೆ. ಈ ಆಟ ಕೂಡ ನಾಟಕದಂತೆ ಇದೆ. ನಾಟಕ ಎಂದು ಕರೆಯುವುದಿಲ್ಲ. ನಾಟಕದಲ್ಲಿ ಯಾವುದಾದರೂ ಪಾತ್ರಧಾರಿಗೆ ಕಾಯಿಲೆ ಬಂದರೆ ಪುನಃ ಆ ಪಾತ್ರಧಾರಿಯನ್ನು ಚೇಂಜ್ ಮಾಡಬಹುದು. ಅಂದರೆ ನಾಟಕವನ್ನು ಮಾಡುವಂತಹ ಯಾವುದಾದರೂ ಪಾತ್ರಧಾರಿಗೆ ಕಾಯಿಲೆ ಬಂದರೆ ಆ ಪಾತ್ರಧಾರಿಯನ್ನು ಬಿಟ್ಟು ಅದೇ ಪಾತ್ರಕ್ಕೆ ಬೇರೆ ವ್ಯಕ್ತಿಗಳನ್ನು ಸೇರಿಸಿಕೊಳ್ಳಬಹುದು. ಆದರೆ ಈ ಸೃಷ್ಟಿ ನಾಟಕದಲ್ಲಿ ಇಂತಹ ಮಾತು ನಡೆಯಲು ಸಾಧ್ಯ ಇಲ್ಲ. ಈ ನಾಟಕ ಅನಾದಿ ನಾಟಕ ಆಗಿದೆ. ತಿಳಿದುಕೊಳ್ಳಿ, ಯಾರಿಗೋ ಕಾಯಿಲೆ ಬರುತ್ತದೆ. ಯಾರಿಗಾದರೂ ಕಾಯಿಲೆ ಬಂದರೆ ಕಾಯಿಲೆ ಬರುವಂತಹ ಪಾತ್ರ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ ಎಂದು ಹೇಳಲಾಗುತ್ತದೆ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ನೀವೀಗ ಬೇರೆ ಯಾರಿಗಾದರೂ ಇದು ನಾಟಕ ಆಗಿದೆ ಎಂದು ಹೇಳಿದರೆ ಅವರು ಗೊಂದಲಕ್ಕೊಳಗಾಗುತ್ತಾರೆ. ನಿಮಗೆ ಗೊತ್ತಿದೆ, ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಕಲ್ಪದ ನಂತರ ಪುನಃ ಅದೇ ಪಾತ್ರಧಾರಿಗಳು ಈ ನಾಟಕದಲ್ಲಿ ಇರುತ್ತಾರೆ. ಹೇಗೆ ಈಗ ಮಳೆ ಬರುತ್ತಿದೆ, ಕಲ್ಪದ ನಂತರ ಪುನಃ ಇದೇ ರೀತಿ ಮಳೆ ಬರುತ್ತದೆ. ಇದೇ ರೀತಿ ಉಪದ್ರವಗಳು ಕೂಡ ನಡೆಯುತ್ತದೆ. ಅಂದರೆ ಕಲ್ಪದ ನಂತರ ಇಷ್ಟೆಲ್ಲಾ ತೊಂದರೆಗಳು ಕೂಡ ಬರುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಎಲ್ಲರ ಮೇಲೂ ಜ್ಞಾನದ ಮಳೆ ಸುರಿಯಲು ಸಾಧ್ಯ ಇಲ್ಲ. ಆದರೆ ಈ ಜ್ಞಾನದ ಶಬ್ದ ಅವಶ್ಯವಾಗಿ ಎಲ್ಲರ ಕಿವಿಗೂ ತಲುಪುತ್ತದೆ. ಜ್ಞಾನದ ಸಾಗರ ಆದಂತಹ ಭಗವಂತ ತಂದೆ ಬಂದಿದ್ದಾರೆ ಅನ್ನುವ ಶಬ್ದ ಎಲ್ಲರ ಕಿವಿಗೂ ತಲುಪುತ್ತದೆ. ಇಲ್ಲಿ ಮುಖ್ಯವಾದ ಮಾತು ಅಂದರೆ ಯೋಗ ಆಗಿದೆ. ನೀವು ಈ ಜ್ಞಾನವನ್ನು ಕೇಳುತ್ತೀರಾ, ಇನ್ನು ಇಡೀ ಜಗತ್ತಿನಲ್ಲಿ ಮಳೆಯಂತೂ ಬರುತ್ತಿರುತ್ತದೆ. ನಿಮ್ಮ ಯೋಗದ ಮೂಲಕ ನಿಮಗೆ ಸ್ಥಿರವಾದ ಶಾಂತಿ ಸಿಗುತ್ತದೆ.
ಸ್ವರ್ಗವನ್ನು ಸ್ಥಾಪನೆ ಮಾಡಲು ಭಗವಂತ ತಂದೆ ಬಂದಿದ್ದಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಆದರೆ ಜಗತ್ತಿನಲ್ಲಿ ಇಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಅವರು ಸ್ವಯಂ ಅನ್ನು ಭಗವಂತ ಎಂದು ತಿಳಿದುಕೊಂಡಿದ್ದಾರೆ. ಅಂದ ಮೇಲೆ ಪುನಃ ನಿಮ್ಮ ಮಾತನ್ನು ಯಾರು ಒಪ್ಪಿಕೊಳ್ಳುತ್ತಾರೆ? ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೋಟಿಯಲ್ಲಿ ಕೆಲವರು ಮಾತ್ರ ಈಶ್ವರ ತಂದೆಗೆ ಮಕ್ಕಳಾಗುತ್ತಾರೆ. ಮಕ್ಕಳಾದ ನಿಮ್ಮಲ್ಲೂ ಕೂಡ ಭಗವಂತ ತಂದೆ ಬಂದಿದ್ದಾರೆ ಅನ್ನುವುದನ್ನು ನಂಬರ್ ವಾರಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಈಗ ನೀವು ಹೇಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಮನುಷ್ಯರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಎಲ್ಲಾ ಮನುಷ್ಯರು ಪತಿತರಾಗುತ್ತಾರೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನೀವೀಗ ಬಹಳಷ್ಟು ತಮೋ ಪ್ರಧಾನರಾಗಿದ್ದೀರಾ. ಈಗ ನಾನು ನಿಮ್ಮನ್ನು ಸತೋ ಪ್ರಧಾನ ಆತ್ಮರನ್ನಾಗಿ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕಲ್ಪದ ಮೊದಲೂ ಕೂಡ ನಾನು ನಿಮಗೆ ಇದೇ ರೀತಿ ಜ್ಞಾನವನ್ನು ತಿಳಿಸಿದ್ದೆ. ನೀವು ತಮೋ ಪ್ರಧಾನರಿಂದ ಹೇಗೆ ಸತೋ ಪ್ರಧಾನ ಆತ್ಮರಾಗಬಹುದು ಅನ್ನುವುದನ್ನು ಪರಮಾತ್ಮ ತಂದೆ ಕಲ್ಪದ ಮೊದಲೂ ಕೂಡ ನಮಗೆ ತಿಳಿಸಿದ್ದರು. ಪರಮಾತ್ಮ ತಂದೆ ಕೇವಲ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ನಿಮಗೆ ನನ್ನ ಪರಿಚಯವನ್ನು ನೀಡಲು ಮತ್ತು ರಚನೆಯ ಪರಿಚಯವನ್ನು ನೀಡಲು ನಾನೀಗ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುತ್ತದೆ. ಪರಮಾತ್ಮ ತಂದೆ ಅಶರೀರಿಯಾಗಿದ್ದಾರೆ. ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆಗೆ ಪುನಃ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಮಕ್ಕಳಾದ ನಿಮಗೆ ಸಾಲಿಗ್ರಾಮ ಎಂದು ಕರೆಯಲಾಗುತ್ತದೆ ಮತ್ತು ಪರಮಾತ್ಮ ತಂದೆಗೆ ಶಿವ ಎಂದು ಕರೆಯಲಾಗುತ್ತದೆ. ಮಕ್ಕಳಾದ ನಿಮ್ಮ ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಪರಮಾತ್ಮ ತಂದೆಯಂತೂ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮಂತೆ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ಆಧಾರವಾಗಿ ತೆಗೆದುಕೊಂಡಿರುವಂತಹ ತನು ಪರಮಾತ್ಮ ತಂದೆಯ ತನು ಅಲ್ಲ, ಇದು ಬ್ರಹ್ಮ ತಂದೆಯ ತನು ಆಗಿದೆ. ಈ ತನುವಿಗೆ ಶಿವ ಎಂದು ಕರೆಯುವುದಿಲ್ಲ. ಆತ್ಮ ಅನ್ನುವುದು ಮಕ್ಕಳಾದ ನಿಮ್ಮ ಹೆಸರಾಗಿದೆ. ಆತ್ಮರಾದ ನೀವು ಪುನಃ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಆ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆ ಆಗಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ಇಬ್ಬರು ತಂದೆಯರು ಇದ್ದಾರೆ. ಒಬ್ಬರು ನಿರಾಕಾರ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಸಾಕಾರ ತಂದೆಯಾಗಿದ್ದಾರೆ. ಸಾಕಾರದಲ್ಲಿರುವಂತಹ ಈ ಬ್ರಹ್ಮ ತಂದೆಗೆ ಪುನಃ ಅಲೌಕಿಕ ಅದ್ಭುತವಾದ ತಂದೆ ಎಂದು ಕರೆಯಲಾಗುತ್ತದೆ. ಈ ಬ್ರಹ್ಮ ತಂದೆಗೆ ಬಹಳಷ್ಟು ಜನ ಮಕ್ಕಳಿದ್ದಾರೆ. ಇಲ್ಲಿ ಇಷ್ಟೊಂದು ಜನ ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿದ್ದಾರೆ. ಇಲ್ಲಿ ಇವರು ಏನನ್ನು ಮಾಡುತ್ತಿದ್ದಾರೆ ಅನ್ನುವುದು ಕೂಡ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ. ಈ ಬ್ರಹ್ಮ ಕುಮಾರಿಯರ ಧರ್ಮ ಯಾವ ಪ್ರಕಾರದ ಧರ್ಮ ಆಗಿದೆ ಅನ್ನುವುದನ್ನು ಮನುಷ್ಯರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ.
ಈಗ ನಿಮಗೆ ಗೊತ್ತಿದೆ, ಕುಮಾರ ಮತ್ತು ಕುಮಾರಿ ಅನ್ನುವ ಶಬ್ದ ಪ್ರವೃತ್ತಿ ಮಾರ್ಗದ ಶಬ್ದ ಆಗಿದೆ. ಅಪ್ಪ, ಅಮ್ಮ, ಕುಮಾರ ಮತ್ತು ಕುಮಾರಿ ಎಂದು ಕರೆಯಲಾಗುತ್ತದೆ. ಅಂದರೆ ಮಾತಾ, ಪಿತಾ, ಕುಮಾರಿ ಮತ್ತು ಕುಮಾರ ಎಂದು ಕರೆಯಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ನೀವೆಲ್ಲರೂ ನೀವು ನಮಗೆ ಮಾತ್ಪಿತ ಆಗಿದ್ದೀರಾ ಎಂದು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಈಗ ನಿಮಗೆ ಮಾತ್ಪಿತ ಆದಂತಹ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಮಾತ್ಪಿತ ಆದಂತಹ ಪರಮಾತ್ಮ ತಂದೆ ನಿಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಸತ್ಯಯುಗದಲ್ಲಿ ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಸತ್ಯಯುಗದಲ್ಲಿ ಅಡಾಪ್ಷನ್ ಅನ್ನುವ ಶಬ್ದವೇ ಇರುವುದಿಲ್ಲ. ಅಂದರೆ ಸತ್ಯಯುಗದಲ್ಲಿ ದತ್ತು ತೆಗೆದುಕೊಳ್ಳುವುದು ಅನ್ನುವ ಶಬ್ದವೇ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅಡಾಪ್ಷನ್ ಅಂದರೆ ದತ್ತು ತೆಗೆದುಕೊಳ್ಳುವುದು ಅನ್ನುವ ಶಬ್ದ ಇದೆ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ತಂದೆ ಇದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಬೇಹದ್ದಿನ ತಂದೆ ಆಗಿದ್ದಾರೆ. ಬೇಹದ್ದಿನ ತಂದೆ ಬೇಹದ್ದಿನ ರೂಪದಲ್ಲಿ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಈ ಎಲ್ಲಾ ಜ್ಞಾನದ ರಹಸ್ಯ ಬಹಳಷ್ಟು ಆಳವಾದಂತಹ, ಅರ್ಥ ಮಾಡಿಕೊಳ್ಳಲು ಯೋಗ್ಯವಾದಂತಹ ರಹಸ್ಯ ಆಗಿದೆ. ಮಕ್ಕಳಾದ ನೀವು ಅನ್ಯರಿಗೆ ಸಂಪೂರ್ಣವಾಗಿ ಜ್ಞಾನವನ್ನು ತಿಳಿಸುವುದಿಲ್ಲ. ಯಾರಾದರೂ ಮೊದಲನೇ ಬಾರಿ ನಿಮ್ಮ ಬಳಿ ಬಂದು ನಾವು ನಿಮ್ಮ ಗುರುಗಳ ದರ್ಶನವನ್ನು ಮಾಡಿಕೊಳ್ಳಲು ಬಂದಿದ್ದೇವೆ ಎಂದು ಹೇಳಿದರೆ ನೀವು ಅವರಿಗೆ ಹೇಳಬೇಕು, ಇದು ಮಂದಿರ ಅಲ್ಲ. ಬೋರ್ಡ್ನಲ್ಲಿ ಏನೆಂದು ಬರೆಯಲಾಗಿದೆ ಅನ್ನುವುದನ್ನು ನೀವೇ ನೋಡಿ. ಇಲ್ಲಿ ಬಹಳಷ್ಟು ಜನ ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿಯರಿದ್ದಾರೆ. ಈ ಎಲ್ಲಾ ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿಯರು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದಾರೆ. ನೀವು ಕೂಡ ಪ್ರಜೆಗಳೇ ಆಗಿದ್ದೀರಾ. ಭಗವಂತ ತಂದೆ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಬ್ರಹ್ಮನ ಮುಖಕಮಲದ ಮೂಲಕ ಪರಮಾತ್ಮ ತಂದೆ ನಿಮ್ಮನ್ನು ರಚನೆ ಮಾಡಿದ್ದಾರೆ. ನಾವು ಹೊಸ ಜಗತ್ತಿನ ಆತ್ಮರಾಗಿದ್ದೇವೆ, ನೀವು ಹಳೆಯ ಸೃಷ್ಟಿಯ ಆತ್ಮರಾಗಿದ್ದೀರಾ. ಸಂಗಮ ಯುಗದಲ್ಲೇ ಹೊಸ ಸೃಷ್ಟಿ ನಿರ್ಮಾಣ ಆಗುತ್ತದೆ. ಇದು ಪುರುಷೋತ್ತಮರಾಗುವಂತಹ ಯುಗ ಆಗಿದೆ. ನೀವು ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ಜಗತ್ತಿನ ಜನ ಕಲಿಯುಗದಲ್ಲಿ ನಿಂತಿದ್ದಾರೆ. ಏಕೆಂದರೆ ಸಂಗಮ ಯುಗ ಮತ್ತು ಕಲಿಯುಗದ ಮಧ್ಯದಲ್ಲಿ ಪಾರ್ಟಿಷನ್ ಅನ್ನು ಮಾಡಲಾಗಿದೆ. ಸಂಗಮ ಯುಗ ಮತ್ತು ಕಲಿಯುಗವನ್ನು ವಿಭಜನೆ ಮಾಡಲಾಗಿದೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ನೋಡಿ ಎಷ್ಟೊಂದು ವಿಭಜನೆ ನಡೆಯುತ್ತದೆ. ವರ್ತಮಾನ ಸಮಯದಲ್ಲಿ ಎಷ್ಟೊಂದು ಪಾರ್ಟಿಷನ್ ಆಗಿದೆ ನೋಡಿ. ಪ್ರತಿಯೊಂದು ಧರ್ಮದವರೂ ಕೂಡ ತಿಳಿದುಕೊಂಡಿದ್ದಾರೆ, ನಮ್ಮ ಪ್ರಜೆಗಳಿಗೆ ನಾವು ಪಾಲನೆಯನ್ನು ಕೊಟ್ಟು ನಮ್ಮ ಪ್ರಜೆಗಳನ್ನು ನಾವು ಸಂಪಾಲನೆ ಮಾಡುತ್ತೇವೆ, ನಮ್ಮ ಧರ್ಮವನ್ನು ಸುಖಿ ಧರ್ಮವನ್ನಾಗಿ ಮಾಡುತ್ತೇವೆ, ಅಂದರೆ ನಮ್ಮ ಧರ್ಮದ ಜೊತೆಗಾರರಿಗೆ ಸುಖವನ್ನು ನೀಡುತ್ತೇವೆ ಎಂದು ಪ್ರತಿಯೊಂದು ಧರ್ಮದವರೂ ಹೇಳುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಹೇಳುತ್ತಾರೆ, ನಮ್ಮ ರಾಜ್ಯದ ವಸ್ತು ಬೇರೆ ರಾಜ್ಯಕ್ಕೆ ಹೋಗಬಾರದು ಎಂದು. ಮೊದಲು ರಾಜನ ಆಜ್ಞೆಯಂತೆ ಎಲ್ಲಾ ಪ್ರಜೆಗಳೂ ನಡೆದುಕೊಳ್ಳುತ್ತಿದ್ದರು. ರಾಜ ನಮ್ಮೆಲ್ಲರಿಗೂ ತಂದೆ ಆಗಿದ್ದಾರೆ, ರಾಜ ಅನ್ನದಾತ ಆಗಿದ್ದಾರೆ ಎಂದು ಮೊದಲು ಪ್ರಜೆಗಳು ಹೇಳುತ್ತಿದ್ದರು.
ಈಗ ವರ್ತಮಾನ ಸಮಯದಲ್ಲಿ ಯಾರು ರಾಜಾರಾಣಿಯಂತೂ ಅಲ್ಲ, ಎಲ್ಲರೂ ಸಪರೇಟ್ ಆಗಿ ಬಿಟ್ಟಿದ್ದಾರೆ. ಎಲ್ಲವನ್ನೂ ಕೂಡ ತುಂಡು ತುಂಡು ಮಾಡಿದ್ದಾರೆ. ಅಂದರೆ ಎಲ್ಲಾ ರಾಜ್ಯವನ್ನೂ ಕೂಡ ಸಪರೇಟ್ ಮಾಡಿಕೊಂಡಿದ್ದಾರೆ. ಜಗತ್ತಿನಲ್ಲಿ ಎಷ್ಟೊಂದು ಉಪದ್ರವ ನಡೆಯುತ್ತಿರುತ್ತದೆ, ಅಂದರೆ ಎಷ್ಟೊಂದು ತೊಂದರೆ ಬರುತ್ತಿರುತ್ತದೆ. ಇದ್ದಕ್ಕಿದ್ದಂತೆ ನೆರೆಹಾವಳಿ ಬರುತ್ತದೆ, ಅಂದರೆ ಇದ್ದಕ್ಕಿದ್ದಂತೆ ಪ್ರವಾಹ ಬರುತ್ತದೆ, ಇದ್ದಕ್ಕಿದ್ದಂತೆ ಭೂಕಂಪ ಆಗುತ್ತಿರುತ್ತದೆ. ಇದೆಲ್ಲ ದುಃಖದ ಸಾವಾಗಿದೆ. ಈಗ ಬ್ರಾಹ್ಮಣರಾದ ನೀವು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ನಾವೆಲ್ಲರೂ ಒಬ್ಬ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಒಬ್ಬ ಪರಮಾತ್ಮ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದ ಮೇಲೆ ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರಬೇಕು. ಸಿಂಹ ಮತ್ತು ಕುರಿಯ ಮಧ್ಯದಲ್ಲಿ ಬಹಳಷ್ಟು ಶತ್ರುತ್ವ ಇದೆ. ಆದರೆ ರಾಮರಾಜ್ಯದಲ್ಲಿ ಸಿಂಹ ಮತ್ತು ಕುರಿ ಒಂದೇ ನದಿಯಲ್ಲಿ ಒಟ್ಟಿಗೆ ನೀರನ್ನು ಕುಡಿಯುತ್ತಿರುತ್ತದೆ. ಈ ಕಲಿಯುಗದಲ್ಲಿ ನೋಡಿ, ಮನೆ ಮನೆಯಲ್ಲೂ ಎಷ್ಟೊಂದು ಜಗಳ ನಡೆಯುತ್ತಿದೆ. ಈ ಕಲಿಯುಗದಲ್ಲಿ ಒಂದು ರಾಷ್ಟ್ರದ ಜೊತೆಗೆ ಇನ್ನೊಂದು ರಾಷ್ಟ್ರದವರು ಜಗಳವನ್ನು ಮಾಡುತ್ತಾರೆ. ಅಂದರೆ ಈ ಕಲಿಯುಗದಲ್ಲಿ ದೇಶ ಮತ್ತು ದೇಶದ ಮಧ್ಯದಲ್ಲಿ ಎಷ್ಟೊಂದು ಜಗಳ ನಡೆಯುತ್ತಿದೆ. ಪರಸ್ಪರರ ಮಧ್ಯದಲ್ಲಿ ಬಹಳಷ್ಟು ಭಿನ್ನಾಭಿಪ್ರಾಯ ಇದೆ. ಜಗತ್ತಿನಲ್ಲಿ ಅನೇಕ ಮತ ಇದೆ. ಈಗ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪರಮಾತ್ಮ ತಂದೆಯ ಮೂಲಕ ಅನೇಕ ಬಾರಿ ಆಸ್ತಿಯನ್ನು ಪಡೆದುಕೊಂಡಿದ್ದೆವು. ನಂತರ ನಾವೇ ಆಸ್ತಿಯನ್ನು ಕಳೆದುಕೊಂಡೆವು. ಅಂದರೆ ರಾವಣನ ಮೇಲೆ ನಾವೇ ವಿಜಯವನ್ನು ಪಡೆದುಕೊಳ್ಳುತ್ತೇವೆ, ಪುನಃ ನಾವೇ ರಾವಣನಿಗೆ ಸೋಲುತ್ತೇವೆ. ಒಬ್ಬ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಆದ್ದರಿಂದ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ಭಗವಂತ ಎಂದು ಕರೆಯಲಾಗುತ್ತದೆ. ಸರ್ವರ ದುಃಖಹರ್ತ ಸುಖಕರ್ತ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಈಗ ನೀವು ಎಲ್ಲರಿಗೂ ಸುಖದ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದೀರಾ. ಈಗ ಮಕ್ಕಳಾದ ನೀವು ಪರಸ್ಪರ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ಜಗತ್ತಿನಲ್ಲಿ ಎಲ್ಲರೂ ಪರಸ್ಪರ ಉಪ್ಪು ನೀರಿನ ಸಮಾನ ಆಗಿದ್ದಾರೆ. ಒಬ್ಬರು ಇನ್ನೊಬ್ಬರನ್ನು ಸಾಯಿಸಲೂ ಕೂಡ ತಡವನ್ನು ಮಾಡುವುದಿಲ್ಲ. ಜಗತ್ತಿನಲ್ಲಿ ಎಲ್ಲರೂ ಉಪ್ಪು ನೀರಿನ ಸಮಾನ ಆಗಿರುವ ಕಾರಣ ಒಬ್ಬರು ಇನ್ನೊಬ್ಬರನ್ನು ಸಾಯಿಸಲು ತಡ ಮಾಡುವುದಿಲ್ಲ. ನೀವು ಈಶ್ವರನಿಗೆ ಮಕ್ಕಳಾಗಿದ್ದೀರಾ. ಈಶ್ವರನ ಸಂತಾನರಾದ ನೀವು ಪರಸ್ಪರ ಬಹಳಷ್ಟು ಕ್ಷೀರಖಂಡ ಆಗಿರಬೇಕು. ಅಂದರೆ ಹಾಲು ಸಕ್ಕರೆಯಂತೆ ಪರಸ್ಪರ ಪ್ರೀತಿಯಿಂದ ಇರಬೇಕು. ಈಶ್ವರನ ಸಂತಾನರಾದ ನೀವು ದೇವತೆಗಳಿಗಿಂತ ಶ್ರೇಷ್ಠ ಆಗಿದ್ದೀರಾ. ನೀವು ಪರಮಾತ್ಮ ತಂದೆಗೆ ಎಷ್ಟೊಂದು ಸಹಯೋಗಿಗಳಾಗುತ್ತೀರಾ. ಅನ್ಯರನ್ನು ಪುರುಷೋತ್ತಮರನ್ನಾಗಿ ಮಾಡುವ ಮಾತಿನಲ್ಲಿ ಪರಮಾತ್ಮ ತಂದೆಗೆ ಸಹಯೋಗಿಯಾಗಿದ್ದೀರಾ ಅಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಸದಾ ಈ ವಿಚಾರ ಇರಬೇಕು, ನಾನು ಪುರುಷೋತ್ತಮ ಆಗಿದ್ದೇನೆ ತಾನೆ, ನನ್ನಲ್ಲಿ ಆ ದೈವಿ ಗುಣ ಇದೆ ತಾನೆ, ನನ್ನಲ್ಲಿ ದೈವಿ ಗುಣ ಇದೆಯೋ ಅಸುರಿ ಗುಣ ಇದೆಯೋ? ನಮ್ಮಲ್ಲಿ ಅಸುರಿ ಗುಣ ಇದ್ದರೆ ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆಯಿಲ್ಲ ಎಂದು ಹೇಳಲಾಗುತ್ತದೆ.
ಪುನಃ ಕಲಿಯುಗದಲ್ಲಿರುವಂತಹ ಗುರುಗಳು ನಾನು ಸದ್ಗುರು ಆಗಿದ್ದೇನೆ, ನನಗೆ ನೀವು ನಿಂದನೆಯನ್ನು ಮಾಡಿದರೆ ನಿಮಗೆ ಎಲ್ಲೂ ನೆಲೆ ಸಿಗುವುದಿಲ್ಲ ಎಂದು ಮನುಷ್ಯರನ್ನು ಭಯಪಡಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯ ಸುಪುತ್ರ ಮಕ್ಕಳು ಯಾರಾಗಿದ್ದಾರೋ ಅವರು ಅವಶ್ಯವಾಗಿ ಪರಮಾತ್ಮ ತಂದೆಯ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೆ. ಯಾರು ತಂದೆಯ ಹೆಸರನ್ನು ಪ್ರಸಿದ್ಧಗೊಳಿಸುತ್ತಾರೋ ಅವರೇ ಸುಪುತ್ರ ಮಕ್ಕಳಾಗಿದ್ದಾರೆ. ಸುಪುತ್ರ ಮಕ್ಕಳು ಪರಸ್ಪರ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರುತ್ತಾರೆ. ನೀವು ಪರಸ್ಪರ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು ಎಂದು ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ. ನೀವು ಉಪ್ಪು ನೀರಾಗಿ ಪರಸ್ಪರ ಜಗಳವನ್ನು ಮಾಡಬೇಡಿ. ನೀವು ಉಪ್ಪು ನೀರಿನ ಸಮಾನಾಗಿ ಪರಸ್ಪರ ಹೊಡೆದಾಡಬೇಡಿ, ಜಗಳವನ್ನು ಮಾಡಬೇಡಿ. ಇಲ್ಲಿ ಈಗ ನೀವು ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಬೇಕು. ಪರಸ್ಪರರ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರಬೇಕು. ಏಕೆಂದರೆ ನೀವೀಗ ಈಶ್ವರನಿಗೆ ಮಕ್ಕಳಾಗಿದ್ದೀರಾ. ಈಶ್ವರ ತಂದೆ ಅತೀ ಮಧುರ ಆಗಿದ್ದಾರೆ. ಈಶ್ವರ ತಂದೆ ಅತೀ ಪ್ರಿಯ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಈಶ್ವರ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರಬೇಕು. ನೀವು ಪ್ರೀತಿಯಿಂದ ಇರದೇ ಇದ್ದರೆ ಪರಮಾತ್ಮ ತಂದೆಯ ಗೌರವವನ್ನು ಹಾಳು ಮಾಡುತ್ತೀರಾ. ಈಶ್ವರನ ಮಕ್ಕಳಾದಂತಹ ನೀವು ಪರಸ್ಪರ ಹೇಗೆ ಉಪ್ಪು ನೀರಿನ ಸಮಾನ ಆಗಲು ಸಾಧ್ಯ? ಈಶ್ವರನ ಮಕ್ಕಳಾದಂತಹ ನೀವು ಉಪ್ಪು ನೀರಿನ ಸಮಾನ ಆಗಿ ಪರಸ್ಪರ ಹೇಗೆ ಜಗಳವನ್ನು ಮಾಡಲು ಸಾಧ್ಯ? ನೀವು ಒಂದು ವೇಳೆ ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡುತ್ತಿದ್ದರೆ ನೀವು ಹೇಗೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪರಸ್ಪರ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ಒಂದು ವೇಳೆ ನೀವು ಉಪ್ಪು ನೀರಿನ ಸಮಾನ ಆದರೆ, ಅಂದರೆ ಪರಸ್ಪರ ಜಗಳವನ್ನು ಮಾಡುತ್ತಿದ್ದರೆ ನೀವು ಸ್ವಲ್ಪ ಕೂಡ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಒಂದು ವೇಳೆ ಪರಮಾತ್ಮ ತಂದೆಯ ಆದೇಶದಂತೆ ನೀವು ನಡೆಯದೇ ಇದ್ದರೆ ಪುನಃ ನೀವು ಹೇಗೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ? ದೇಹಾಭಿಮಾನದಲ್ಲಿ ಬಂದಾಗ ಮಕ್ಕಳು ಪರಸ್ಪರ ಜಗಳವನ್ನು ಮಾಡುತ್ತಾರೆ. ದೇಹಾಭಿಮಾನಕ್ಕೆ ವಶಾಗಿ ಪುನಃ ಮಕ್ಕಳು ಪರಸ್ಪರ ಜಗಳವನ್ನು ಮಾಡುತ್ತಾರೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದಾಗ ನಮ್ಮ ಮಧ್ಯದಲ್ಲಿ ಯಾವುದೇ ಪ್ರಕಾರದ ಕಿರಿಕಿರಿ ಇರುವುದಿಲ್ಲ. ಈಶ್ವರ ತಂದೆ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಪುನಃ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಆತ್ಮರಾದ ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ಹೇಗೆ ಪರಮಾತ್ಮ ತಂದೆಯ ಬಳಿ ಪವಿತ್ರತೆ, ಸುಖ ಮತ್ತು ಪ್ರೇಮ ಅನ್ನುವ ಎಲ್ಲಾ ಗುಣಗಳು ಇದೆ, ನೀವು ಕೂಡ ಈಗ ಪವಿತ್ರರಾಗಬೇಕು, ಸುಖ ಸ್ವರೂಪ ಆತ್ಮರಾಗಬೇಕು, ಪ್ರೇಮ ಸ್ವರೂಪ ಆತ್ಮರಾಗಬೇಕು. ಇಲ್ಲದಿದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಶಿಕ್ಷಣವನ್ನು ಕಲಿತು ಪರಮಾತ್ಮ ತಂದೆಯ ಮೂಲಕ ಶ್ರೇಷ್ಠ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಯಾರು ಅನೇಕರ ಕಲ್ಯಾಣವನ್ನು ಮಾಡುತ್ತಾರೋ ಅವರೇ ರಾಜಾರಾಣಿಯಾಗಲು ಸಾಧ್ಯ. ಇನ್ನು ಉಳಿದವರೆಲ್ಲ ಸತ್ಯುಗಕ್ಕೆ ಹೋಗಿ ದಾಸ ದಾಸಿಯರಾಗುತ್ತಾರೆ. ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು ಯಾರು ಎಂತೆಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು.
ಶಿಕ್ಷಣವನ್ನು ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳು ಸ್ವಯಂ ತಮ್ಮ ಪದವಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು. ನಾನು ಇಷ್ಟು ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ, ಈ ಲೆಕ್ಕದಲ್ಲಿ ನಾನು ಪರಮಾತ್ಮ ತಂದೆಯ ಹೆಸರನ್ನು ಪ್ರಸಿದ್ಧಗೊಳಿಸಲು ಸಾಧ್ಯ ಆಗುತ್ತದೆ ಏನು ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಈಶ್ವರ ತಂದೆಗೆ ನೀವು ಮಕ್ಕಳಾಗಿದ್ದೀರಾ ಅಂದ ಮೇಲೆ ಈಶ್ವರನಿಗೆ ಮಕ್ಕಳಾದ ನೀವು ಬಹಳಷ್ಟು ಪ್ರಿಯ ಆತ್ಮರಾಗಬೇಕು. ಅಂದರೆ ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರಬೇಕು. ನೀವೀಗ ಎಷ್ಟು ಪ್ರಿಯ ಆತ್ಮರಾಗಬೇಕು ಅಂದರೆ ಯಾರೇ ನಿಮ್ಮನ್ನು ನೋಡಿದರೂ ಕೂಡ ಅವರಿಗೂ ಖುಷಿಯ ಅನುಭವ ಆಗಬೇಕು. ಯಾರು ಇಂತಹ ಅತೀ ಪ್ರಿಯ ಮಕ್ಕಳಾಗಿದ್ದಾರೋ ಪರಮಾತ್ಮ ತಂದೆಗೆ ಅಂತಹ ಮಕ್ಕಳೇ ಮಧುರರಾಗಿದ್ದಾರೆ ಎಂದು ಅನುಭವ ಆಗುತ್ತದೆ. ತಂದೆಗೆ ಆ ಮಕ್ಕಳೇ ಮಧುರರಾಗಿದ್ದಾರೆ. ಮೊದಲು ನಿಮ್ಮ ಮನೆಯನ್ನು ಸುಧಾರಣೆ ಮಾಡಿ. ಮೊದಲು ಮನೆಯನ್ನು ಸುಧಾರಣೆ ಮಾಡಬೇಕು, ನಂತರ ಅನ್ಯರನ್ನು ಸುಧಾರಣೆ ಮಾಡಬೇಕು. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರ ಆತ್ಮರಾಗಿರಬೇಕು. ಗೃಹಸ್ಥದಲ್ಲಿ ಇದ್ದರೂ ಕೂಡ ಪರಸ್ಪರ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ಯಾರೇ ನಿಮ್ಮ ಮನೆಯನ್ನು ನೋಡಿದರೂ ಕೂಡ ಅವರು ಹೇಳಬೇಕು, ವಾಹ, ಇವರ ಮನೆ ಸ್ವರ್ಗ ಆಗಿದೆ ಎಂದು. ಅಜ್ಞಾನ ಕಾಲದಲ್ಲೂ ಕೂಡ ಈ ಬ್ರಹ್ಮ ತಂದೆ ಇಂತಹ ಅನೇಕ ಮನೆಯನ್ನು ನೋಡಿದ್ದಾರೆ. ಆ ಮನೆಯಲ್ಲಿ ಆರು ಜನ ಮಕ್ಕಳು, ಏಳು ಜನ ಮಕ್ಕಳು ಮದುವೆಯನ್ನು ಮಾಡಿಕೊಂಡಿದ್ದರೂ ಕೂಡ ಎಲ್ಲರೂ ಪರಸ್ಪರ ಒಟ್ಟಿಗೆ ಇದ್ದಾರೆ. ಎಲ್ಲರೂ ಬೆಳಗ್ಗೆ ಒಟ್ಟಿಗೆ ಕುಳಿತು ಭಕ್ತಿಯನ್ನು ಮಾಡುತ್ತಾರೆ. ಆ ಮನೆಯಲ್ಲಿ ಸಂಪೂರ್ಣ ಶಾಂತಿಯೇ ಶಾಂತಿ ಇರುತ್ತದೆ. ಈಗ ಇದು ನಿಮ್ಮ ಈಶ್ವರನ ಕುಟುಂಬ ಆಗಿದೆ. ಈ ಈಶ್ವರನ ಕುಟುಂಬದಲ್ಲಿ ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ನೀವೆಲ್ಲರೂ ಹಂಸ ಆಗಬೇಕು. ಒಂದು ವೇಳೆ ನೀವು ಉಪ್ಪು ನೀರಿನ ಸಮಾನ ಆದರೆ ಪರಮಾತ್ಮ ತಂದೆ ನಿಮಗೆ ಒಲಿಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಉಪ್ಪು ನೀರಿನ ಸಮಾನ ಆಗಿ ತಂದೆಯಾದ ನನ್ನ ಹೆಸರನ್ನು ಎಷ್ಟೊಂದು ಹಾಳು ಮಾಡುತ್ತೀರಾ? ಒಂದು ವೇಳೆ ನೀವು ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿ ಇರದೇ ಇದ್ದರೆ ನೀವು ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ಒಂದು ವೇಳೆ ನೀವು ಉಪ್ಪು ನೀರಿನ ಸಮಾನ ಆಗಿಬಿಟ್ಟರೆ ನೀವು ಒಂದಕ್ಕೆ ನೂರು ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಅನ್ನುವ ಸಾಕ್ಷಾತ್ಕಾರ ಕೂಡ ನಿಮಗೆ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾನು ಈಶ್ವರ ತಂದೆಗೆ ಮಗು ಆಗಿದ್ದೇನೆ. ನಾನು ಬಹಳಷ್ಟು ಪ್ರಿಯ ಆತ್ಮ ಆಗಿ ಇರಬೇಕು, ಅಂದರೆ ನಾನೀಗ ಬಹಳಷ್ಟು ಪ್ರೀತಿಯಿಂದ ಇರಬೇಕು ಅನ್ನುವ ಮಾತಿನ ಕಡೆ ಗಮನ ಇರಬೇಕು.
ಎಂದೂ ಕೂಡ ಪರಸ್ಪರ ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡಬಾರದು. ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು, ನಂತರ ಅನ್ಯರನ್ನು ಸುಧಾರಣೆ ಮಾಡುವುದಕ್ಕೋಸ್ಕರ ಅನ್ಯರಿಗೆ ಸುಧಾರಣೆ ಆಗುವಂತಹ ಶಿಕ್ಷಣವನ್ನು ಕಲಿಸಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆಯ ಬಳಿ ಪವಿತ್ರತೆ, ಸುಖ, ಪ್ರೇಮ ಮುಂತಾದ ಎಲ್ಲಾ ಗುಣ ಇದೆ, ಅದೇ ರೀತಿ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ಗುಣವಂತರಾಗಬೇಕು. ಸದ್ಗುರುವಿನ ನಿಂದನೆಯನ್ನು ಮಾಡಿಸುವಂತಹ ಯಾವ ಕರ್ಮವನ್ನೂ ಮಾಡಬಾರದು. ನಮ್ಮ ನಡತೆಯ ಮೂಲಕ ಪರಮಾತ್ಮ ತಂದೆಯ ಹೆಸರನ್ನು ಪ್ರಸಿದ್ಧಗೊಳಿಸಬೇಕು. ಇಂದಿನ ವರದಾನ ಆಗಿದೆ ಪರಮಾತ್ಮ ತಂದೆ ಮತ್ತು ಪ್ರಾಪ್ತಿಯ ಸ್ಮೃತಿಯ ಮೂಲಕ ಸದಾ ಸಾಹಸದಲ್ಲಿ ಇರುವಂತಹ ಮತ್ತು ಉಲ್ಲಾಸದಲ್ಲಿ ಇರುವಂತಹ ಏಕರಸ ಸ್ಥಿತಿಯುಳ್ಳಂತಹ ಆತ್ಮರಾಗಿ ಮತ್ತು ಅಚಲ ಸ್ಥಿತಿಯಲ್ಲಿರುವಂತಹ ಆತ್ಮರಾಗಿ ಪರಮಾತ್ಮ ತಂದೆಗೆ ಮಗುವಾಗಿ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಪರಮಾತ್ಮ ತಂದೆಯ ಮೂಲಕ ಎಷ್ಟೆಲ್ಲಾ ಪ್ರಾಪ್ತಿ ಸಿಕ್ಕಿದೆಯೋ ಆ ಪ್ರಾಪ್ತಿಯ ಲೀಸ್ಟನ್ನು ಸದಾ ಸಮ್ಮುಖದಲ್ಲಿ ಇಟ್ಟುಕೊಳ್ಳಿ. ಪ್ರಾಪ್ತಿ ಅಟಲ ಆಗಿದೆ, ಪ್ರಾಪ್ತಿ ಅಚಲ ಆಗಿದೆ ಅಂದ ಮೇಲೆ ನಮ್ಮ ಸಾಹಸ ಮತ್ತು ನಮ್ಮ ಉಲ್ಲಾಸ ಕೂಡ ಅಚಲ ಆಗಿರಬೇಕು. ಅಚಲ ಸ್ಥಿತಿಯಲ್ಲಿ ಸ್ಥಿತ ಆಗುವ ಬದಲು ಒಂದು ವೇಳೆ ನಮ್ಮ ಮನಸ್ಸು ಕೆಲವೊಮ್ಮೆ ಚಂಚಲ ಆಗುತ್ತಿದೆ ಅಥವಾ ಸ್ಥಿತಿ ಚಂಚಲ ಆಗುತ್ತಿದೆ ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ಪರಮಾತ್ಮ ತಂದೆಯನ್ನು ಸಮ್ಮುಖದಲ್ಲಿ ಸದಾ ಇಟ್ಟುಕೊಳ್ಳುವುದಿಲ್ಲ ಮತ್ತು ತಂದೆ ನೀಡಿರುವ ಪ್ರಾಪ್ತಿಯನ್ನು ಸದಾ ಸಮ್ಮುಖದಲ್ಲಿ ಇಟ್ಟುಕೊಂಡಿಲ್ಲ. ಸರ್ವ ಪ್ರಾಪ್ತಿಯ ಅನುಭವವನ್ನು ಸದಾ ಸಮ್ಮುಖದಲ್ಲಿ ಇಟ್ಟುಕೊಳ್ಳಿ. ಸರ್ವ ಪ್ರಾಪ್ತಿಯ ಅನುಭವ ಸದಾ ಸಮ್ಮುಖದಲ್ಲಿ ಇರಬೇಕು. ಸರ್ವ ಪ್ರಾಪ್ತಿ ಸದಾ ಸ್ಮೃತಿಯಲ್ಲಿ ಇರಬೇಕು. ಆಗ ಎಲ್ಲಾ ಪ್ರಕಾರದ ವಿಘ್ನಗಳೂ ಕೂಡ ಸಮಾಪ್ತಿಯಾಗುತ್ತದೆ. ಸದಾ ಹೊಸ ಉತ್ಸಾಹ ಮತ್ತು ಹೊಸ ಉಲ್ಲಾಸ ಆಗ ಇರುತ್ತದೆ. ಸ್ಥಿತಿ ಏಕರಸವಾಗಿರುತ್ತದೆ ಮತ್ತು ಸ್ಥಿತಿ ಅಚಲವಾಗಿರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾವುದೇ ಪ್ರಕಾರದ ಸೇವೆಯಲ್ಲಿ ಸದಾ ಸಂತುಷ್ಟರಾಗಿರುವುದು ಅಂದರೆ ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವುದಾಗಿದೆ. ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಎಲ್ಲಾ ಪ್ರಕಾರದ ಸೇವೆಯಲ್ಲೂ ಸಂತುಷ್ಟರಾಗಿ ಇರಬೇಕು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಬ್ರಾಹ್ಮಣ ಮಕ್ಕಳಾದ ನೀವು ಬಹಳಷ್ಟು ರಾಯಲ್ ಆಗಿದ್ದೀರಾ. ನಿಮ್ಮ ಚೆಹರೆ ಮತ್ತು ನಿಮ್ಮ ಚಲನೆ ಎರಡರಲ್ಲೂ ಸತ್ಯತೆಯ ಸಭ್ಯತೆಯ ಅನುಭವವನ್ನು ನೀವು ಎಲ್ಲರಿಗೂ ಮಾಡಿಸಬೇಕು. ಹೇಗೆ ರಾಯಲ್ ಆತ್ಮರ ಸಭ್ಯತೆಗೆ ದೈವಿ ಸಭ್ಯತೆ ಎಂದು ಕರೆಯಲಾಗುತ್ತದೆ. ರಾಯಲ್ ಆತ್ಮರು ಮಾತನಾಡುವುದು, ನೋಡುವುದು, ಓಡಾಡುವುದು, ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದು, ಕುಳಿತುಕೊಳ್ಳುವುದು, ಏಳುವುದು, ಪ್ರತಿಯೊಂದು ಕರ್ಮದಲ್ಲೂ ಸಭ್ಯತೆ ಇರುತ್ತದೆ. ಆಗ ಸತ್ಯತೆ ಸ್ವತಃ ಕಾಣಿಸುತ್ತದೆ. ಎಲ್ಲಿ ಸಭ್ಯತೆ ಇದೆಯೋ ಅಲ್ಲಿ ಸತ್ಯತೆ ಸ್ವತಃ ಕಾಣಿಸುತ್ತದೆ. ಎಂದೂ ಕೂಡ ಈ ರೀತಿ ಆಗಬಾರದು. ನೀವು ಸತ್ಯವನ್ನು ಸಿದ್ಧ ಮಾಡುತ್ತಿರುತ್ತೀರಾ. ನಾನು ಸತ್ಯವನ್ನು ಸಿದ್ಧ ಮಾಡುತ್ತಿದ್ದೇನೆ ಎಂದು ನೀವು ಹೇಳುತ್ತೀರಾ. ಆದರೆ ಸತ್ಯವನ್ನು ಸಿದ್ಧ ಮಾಡುವಾಗ ನಿಮ್ಮಲ್ಲಿ ಸಭ್ಯತೆ ಇರದಂತೆ ಇರಬಾರದು. ಸತ್ಯತೆಯನ್ನು ಸಿದ್ಧ ಮಾಡುವಂತಹ ನಿಮ್ಮಲ್ಲಿ ಸಭ್ಯತೆ ಇರದೇ ಇದ್ದರೆ ಇದು ಕೂಡ ಸರಿಯಾದ ಮಾತಲ್ಲ. ಒಳ್ಳೆಯದು. Omshanti.